ನಮಸ್ತೆ ಗೆಳೆಯರೆ. ನೋಡಿ, ಇವತ್ತು ಇನ್ನೊಂದು ಕಥೆ. ಇದು ಬಹಳ ವಿಶೇಷವಾಗಿರುವಂತಹ ಒಂದು ಕಥೆ. ಇದರಲ್ಲಿ ವಿಷ್ಣುದತ್ತ ಎನ್ನುವಂತಹ ಒಬ್ಬ ಮಹಾರಾಜ, ಅವನಿಗೆ ಒಂದು ಗುಬ್ಬಿ ಅವನಿಗೆ ಗೆಳತಿಯಾಗಿ ಸಿಗ್ತದೆ. ಆ ಗುಬ್ಬಿಯಲ್ಲಿ ಒಂದು ವಿಶೇಷತೆ ಏನು ಅಂತಂದ್ರೆ, ಅದು ಮಾತನಾಡುವಂತಹ ಒಂದು ಗುಬ್ಬಿ. ಮಾತನಾಡುವ ಗಿಳಿ ಕೇಳಿದ್ದೇವೆ, ಇದು ಮಾತನಾಡುವ ಗುಬ್ಬಿ. ಈ ಗುಬ್ಬಿ ಮತ್ತು ಮಹಾರಾಜ ಇಬ್ಬರು ಕೂಡ ದಿನ ಮಾತಾಡ್ತಾ ಒಳ್ಳೆ ಮಿತ್ರರಾಗಿ ಇದ್ರು. ಅವನಿಗೆ, ಮಹಾರಾಜನಿಗೆ ಏನು ಅಂತಂದ್ರೆ, ಒಂದು ದಿನವಾದರೂ ಕೂಡ, ಒಂದು ಕ್ಷಣವಾದರೂ ಕೂಡ ಆ ಗುಬ್ಬಿಯ ಜೊತೆ ಮಾತನಾಡದೆ ಅವನಿಗೆ ಒಂದು ನೆಮ್ಮದಿ ಅಂತ ಆಗ್ತಾ ಇರಲಿಲ್ಲ. ಹಾಗೆ ಅಂತ ಹೇಳಿ ಆ ಗುಬ್ಬಿಯನ್ನು ಅವನೇನು ಪಂಜರದಲ್ಲಿ ಇಟ್ಟಿರಲಿಲ್ಲ. ಅದಕ್ಕೆ ಸಂಪೂರ್ಣವಾದಂತಹ ಸ್ವಾತಂತ್ರ್ಯ ಇತ್ತು. ಅರಮನೆಯ ತುಂಬಾ ಅದು ಓಡಾಡಲಿಕ್ಕೆ ಅದಕ್ಕೆ ಅವಕಾಶ ಇತ್ತು. ಯಾರೂ ಕೂಡ ಅದಕ್ಕೆ ಯಾವುದೇ ರೀತಿಯ ತೊಂದರೆ ಮಾಡುವಂತಿರಲಿಲ್ಲ. ಯಾಕೆಂತಂದ್ರೆ ಅದು ಮಹಾರಾಜನ ಅತ್ಯಂತ ಆತ್ಮೀಯ ಮಿತ್ರ, ಆಯ್ತಾ? ಹೀಗಿರುವಾಗ ಏನಾಗ್ತದೆ, ಕಾಲ ಸಂದು ಹೋದ ನಂತರ ಮಹಾರಾಜನಿಗೆ ಒಂದು ಗಂಡು ಮಗು ಆಗ್ತದೆ. ಅದೇ ರೀತಿ ಈ ಗುಬ್ಬಿಗೆ ಕೂಡ ಒಂದು ಮರಿ ಹುಟ್ಟುತ್ತದೆ. ಇಬ್ಬರು ಕೂಡ ಸಂತೋಷದಿಂದ ಕಾಲ ಕಳೀತಾ ಇರುವಂತಹ ಸಂದರ್ಭದಲ್ಲಿ ಏನು, ಈ ಮಗುವಿಗೂ ಅಷ್ಟೇ, ಸಣ್ಣ ಮಗು, ಮಹಾರಾಜನ ಸಣ್ಣ ಮಗುವಿಗೂ ಕೂಡ ಈ ಗುಬ್ಬಿ ಅಂದ್ರೆ ಬಹಳ ಅಕ್ಕರೆ. ಗುಬ್ಬಿಗೂ ಅಷ್ಟೇ, ಮಹಾರಾಜನ ಮಗ ಅಂತಂದ್ರೆ ಜೀವ. ತನ್ನ ಮರಿಗೆ ಏನು ತಂದು ಕೊಡ್ತದೆ ಅದನ್ನು ಒಂದು ಸ್ವಲ್ಪ ಮಹಾರಾಜನ ಮಗನಿಗೂ ತಂದು ಕೊಡುವಂತಹ ಒಂದು ಪರಿಪಾಠವನ್ನ ಅದು ಬೆಳೆಸ್ಕೊಂಡಿತ್ತು. ಹೀಗೆ ನಡೀತಾ ಇರ್ಬೇಕಾದ್ರೆ ಒಂದು ಸರ್ತಿ ಏನಾಗ್ತದೆ ಅಂತಂದ್ರೆ, ಗುಬ್ಬಿಯ ಮರಿಯ ಜೊತೆ ಈ ಮಹಾರಾಜನ ಮಗು ಆಟ ಆಡ್ತಾ ಇರ್ಬೇಕಾದ್ರೆ, ಮಗು ಅಲ್ವಾ, ಅದಕ್ಕೇನು ಗೊತ್ತಾಗ್ತದೆ, ಅದು ಸ್ವಲ್ಪ ಅಮುಕಿ ಹಿಡಿದಿದ್ರಿಂದ ಗುಬ್ಬಿಯ ಮರಿ ಸತ್ತು ಹೋಗ್ತದೆ. ಸತ್ತು ಹೋದ್ರೆ ಏನಾಗ್ತದೆ, ಈ ಆಹಾರಕ್ಕಾಗಿ ಹೋದಂತಹ ಗುಬ್ಬಿ ಬಂದು ನೋಡುವಾಗ ತನ್ನ ಮರಿ ರಾಜಕುಮಾರನ ಕೈಯಲ್ಲಿ ಸತ್ತು ಹೋಗಿರುವುದನ್ನು ಅದು ನೋಡ್ತದೆ. ಕೈಯಲ್ಲೆಲ್ಲ ರಕ್ತ ಇದೆ. ಈ ಗುಬ್ಬಿ ತನ್ನ ವಿವೇಕವನ್ನು ಕಳ್ಕೊಂಡು ಬಿಡ್ತದೆ. ಕೋಪವೇಶದಿಂದ ಅದು ರಾಜಕುಮಾರನ ಎರಡೂ ಕಣ್ಣುಗಳನ್ನು ಕುಕ್ಕಿ ಬಿಡ್ತದೆ. ರಾಜಕುಮಾರ ಅಂಧನಾಗಿ ಹೋಗ್ತಾನೆ. ಇದನ್ನು ಈ ಗಲಾಟೆ ಏನು ಅಂತ ಹೇಳಿ ಎಲ್ಲರೂ ಬರ್ತಾರೆ. ಅಷ್ಟರಲ್ಲಿ ಮಹಾರಾಜ ಕೂಡ ಬರ್ತಾನೆ. ಅವನಿಗೆ ಪರಿಸ್ಥಿತಿ ಏನು ಅಂತ ಗೊತ್ತಾಗ್ತದೆ. ಈ ಗುಬ್ಬಿ, ನನ್ನನ್ನು ದಯಮಾಡಿ ಕ್ಷಮಿಸಿಬಿಡು, ನಾನು ಕೋಪದ ಭರದಲ್ಲಿ ಮಗುವನ್ನು ಕಳೆದುಕೊಂಡಂತಹ ದುಃಖದಲ್ಲಿ ನಾನು ನಿನ್ನ ಮಗನ ಕಣ್ಣನ್ನು ಕುಕ್ಕಿಬಿಟ್ಟೆ. ನನ್ನ ಮಗು ಹೇಗೂ ಇಲ್ಲವಾಯಿತು, ನಾನು ನಿನ್ನ ಮಗನನ್ನಾದರೂ ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದವಳು, ಆದರೂ ಕೂಡ ನನಗೆ ಆ ಕೋಪ ತಡೀಲಿಕ್ಕಾಗದೆ ನಾನು ಕುಕ್ಕಿಬಿಟ್ಟೆ, ನನ್ನನ್ನು ಕ್ಷಮಿಸಿಬಿಡು ಅಂತ ಹೇಳ್ತಾರೆ. ಆಗ ಮಹಾರಾಜ ಹೇಳ್ತಾನೆ, ಸರಿ, ನನಗೆ ಅರ್ಥ ಆಗ್ತದೆ, ನೀನಾದ್ರೂ ನಿನ್ನ ಮರಿಯನ್ನು ಕಳ್ಕೊಂಡೇ ಬಿಟ್ಟಿದ್ದೀಯ, ಕೊನೆ ಪಕ್ಷ ನನಗೆ ಮಗ ಜೀವಂತವಾಗಿ ಆದ್ರೂ ಇದ್ದಾನೆ, ಕಣ್ಣಿಲ್ಲ, ಏನಾಯ್ತು, ನಾನು ಇದನ್ನು ಮರೆತು ಬಿಡ್ತೇನೆ, ನಾವು ಮೊದಲಿನ ಹಾಗೆ ಮಿತ್ರರಾಗಿ ಇರೋಣ, ಏನು ತೊಂದರೆ ಇಲ್ಲ, ನೀನು ಈ ಅರಮನೆಯನ್ನು ಬಿಟ್ಟು ಹೋಗೋದು ಬೇಡ, ನೀನು ಇಲ್ಲೇ ಇರು ಅಂತ ಹೇಳಿ ಮಹಾರಾಜ ಗುಬ್ಬಿಗೆ ಹೇಳ್ತಾನೆ. ಆದರೆ ಗುಬ್ಬಿ ಕೇಳೋದಿಲ್ಲ. ಇಲ್ಲ, ಅದು ಯಾವ ಕಾರಣಕ್ಕೂ ಸಾಧ್ಯ ಆಗುವಂಥದ್ದಲ್ಲ, ನಾನು ಇನ್ನು ಇಲ್ಲಿ ಇರೋದಿಲ್ಲ, ನನ್ನನ್ನು ದಯವಿಟ್ಟು ಕ್ಷಮಿಸಿ ಬಿಡು. ನಾನು ನನ್ನ ಮಗುವನ್ನು, ನನ್ನ ಮರಿಯನ್ನು ಕಳೆದುಕೊಂಡೆ, ಅದು ಬಿಡು, ಅದರದ್ದು ನನಗೆ ಬೇಜಾರು ಇಲ್ಲ. ಆದರೆ ನಿನ್ನ ಮಗನ ಕಣ್ಣನ್ನು ನಾನು ಕುಕ್ಕಿ ತೆಗೆದಿದ್ರಿಂದ ನಿನ್ನ ಮನಸ್ಸಿನ ಮೂಲೆಯಲ್ಲಿ ಆ ನೋವು ಇದ್ದೇ ಇರ್ತದೆ. ಅದು ಯಾವತ್ತಾದರೂ ಒಂದು ದಿನ ಯಾವ ಕ್ಷಣದಲ್ಲಿ ಅದು ವಿಸ್ಫೋಟವಾಗಿ ನನ್ನ ಮೇಲೆ ಪರಿಣಾಮ ಬೀರ್ತದೆ ನನಗೆ ಹೇಳಿಕ್ ಬರುವುದಿಲ್ಲ. ಯಾವತ್ತೂ ಕೂಡ ನಮ್ಮ ಸಂಬಂಧ ಇದೇ ರೀತಿ ಒಳ್ಳೆಯ ರೀತಿಯಲ್ಲಿ ಇರಬೇಕು ಅಂತಂದ್ರೆ ನಾನು ದೂರ ಹೋಗುವುದೇ ಒಳ್ಳೆಯದು. ಒಂದು ಸಣ್ಣ ಮನಕಷಾಯ ನಮ್ಮ ಮಧ್ಯೆ ಉಂಟಾಯಿತು ಅಂತಂದ್ರೂ ನಾವು ದೂರ ಇದ್ದು ನಮ್ಮ ಸಂಬಂಧವನ್ನು ಕಾಪಾಡಿಕೊಂಡು ನಾವು ನಮ್ಮನ್ನು ನಾವು ಕಾಪಾಡಿಕೊಂಡಿರುವುದೇ ಇಬ್ಬರಿಗೂ ಕೂಡ ಶ್ರೇಯಸ್ಕರ ಅಂತ ಹೇಳ್ತಾರೆ. ಮಹಾರಾಜ ಬಹಳ ವಿಧದಲ್ಲಿ ಅದನ್ನು ಒಲಿಸಲಿಕ್ಕೆ ಪ್ರಯತ್ನ ಮಾಡಿದರೂ ಕೂಡ ಗುಬ್ಬಿ ತನ್ನ ಈ ಮಾತಿನಿಂದ ಅದು ತಪ್ಪುವುದಿಲ್ಲ. ಅದು ಹಾರಿ ಹೋಗಿ ಯಾವುದೋ ಒಂದು ಕಾಡನ್ನು ಸೇರಿಕೊಳ್ತದೆ. ಅಲ್ಲಿಗೆ ಆ ಸಂಬಂಧ ಎನ್ನುವಂಥದ್ದು ಏನಿದೆ ಅದು ಅಲ್ಲಿಗೆ ಮುಕ್ತಾಯ ಆಗ್ತದೆ. ಬಟ್ ಈ ಕಥೆಯಿಂದ ನಾವು ತಿಳ್ಕೊಳ್ಳುವಂಥದ್ದು ಏನು ಅಂತಂದ್ರೆ, ನೋಡಿ, ಆಗ ನಾನು ಹೇಳಿದ ಹಾಗೆ ಯಾವುದೇ ಒಂದು ಸಂಬಂಧ, ಅದರಲ್ಲಿ ಒಂದು ಸಣ್ಣ ನಮ್ಮ ಒಂದು ಮನಕಷಾಯ, ಒಂದು ಅಪನಂಬಿಕೆಯೋ, ಒಂದು ಅವಿಶ್ವಾಸವೋ, ಏನೋ ಒಂದು ನಮೂನೆ ನಮಗೆ ಅವರ ಮೇಲೆ ಒಂದು ಅಸಮಾಧಾನವೋ, ಅದು ಏನು ಬಂದರೂ ಕೂಡ ಅದು ಒಂದಲ್ಲ ಒಂದು ದಿನ ದೊಡ್ಡ ಹೆಮ್ಮರವಾಗಿ ನಮ್ಮನ್ನು ಕಾಡ್ತದೆ, ಆ ಸಂಬಂಧವನ್ನು ಸಂಪೂರ್ಣ ನಾಶ ಮಾಡಿಬಿಡ್ತದೆ. ಅದರಿಂದಾಗಿ ಸಣ್ಣ ಮನಕಷಾಯ ಏನಾದರೂ ಬಂದ್ರೆ ನಾವು ಸ್ವಲ್ಪ ಅಂತರವನ್ನು ಇಟ್ಟುಕೊಂಡು ಸಂಬಂಧವನ್ನು ಉಳಿಸಿಕೊಂಡು ನಮ್ಮ ಏನು ವೈಯಕ್ತಿಕವಾದಂತಹ ವ್ಯಕ್ತಿತ್ವವನ್ನು ಉಳಿಸಿಕೊಂಡು ಹೋಗುವುದೇ ಅತ್ಯಂತ ಶ್ರೇಯಸ್ಕರ ಅನ್ನುವಂಥದ್ದು ಈ ಒಂದು ಕಥೆಯ ಒಂದು ಸಾರ. ಈ ಕಥೆಯಿಂದ ನಮಗೆ ತಿಳಿದು ಬರುವಂಥದ್ದು ಅದು. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.